ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಮಕ್ಕಳಲ್ಲಿ ಆಧ್ಯಾತ್ಮಿಕ ಒಲವು ಮೂಡಿಸುವುದು ಹೇಗೆ ಎಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಮಕ್ಕಳು ಎದ್ದ ಕೂಡಲೇ ಅವರ ಮುಖ ಮತ್ತು ಕೈಗಳನ್ನು ನೀರಿನಿಂದ ತೊಳೆದು ಶುಚಿಯಾಗಿಸಬೇಕು. ತದನಂತರ ಶಾಂತವಾಗಿರುವ ಸ್ಥಳದಲ್ಲಿ ಧ್ಯಾನವನ್ನು ಮಾಡಿಸಿ ಸೂರ್ಯ ಗಾಯತ್ರಿ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಪಠಿಸಲು ಹೇಳಬೇಕು. ಇದರಿಂದ ಅವರಲ್ಲಿ ಏಕಾಗ್ರತೆ ಹೆಚ್ಚುವುದು. ಮನೆಯಲ್ಲಿರುವ ದೇವತೆಗಳ ವಿಗ್ರಹಗಳನ್ನು ಎಚ್ಚರಿಕೆಯಿಂದ ಹಾಗೂ ಏಕಾಗ್ರತೆಯಿಂದ ನೋಡಿ ನೋಡಲು ಹೇಳಬೇಕು. ಆರತಿ ಮತ್ತು ಧಾರ್ಮಿಕ ಸ್ತೋತ್ರವನ್ನು ನೀವು ಅವರ ಜೊತೆಗೂಡಿ ಹೇಳಿಸಬೇಕು. ಪೋಷಕರಿಗೆ ನಮಿಸಬೇಕು. ಮಕ್ಕಳು ಎದ್ದ ತಕ್ಷಣ ತಮ್ಮ ಹೆತ್ತವರ ಆಶೀರ್ವಾದ ಪಡೆಯಲು ಹೇಳಬೇಕು.